ಹಾಯ್ ಫ್ರೆಂಡ್ಸ್, ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಅದೃಷ್ಟ ಖುಲಾಯಿಸಲು ನಿಂಬೆ ಹಣ್ಣಿನಿಂದ ಈ ತಂತ್ರ ಮಾಡಿ ನೋಡಿ. ಇಬ್ಬರು ವ್ಯಕ್ತಿಗಳು ಸಮಾನವಾಗಿ ಶ್ರಮಿಸಿದರೂ ಅದರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ತನ್ನ ಕನಸನ್ನು ಈಡೇರಿಸುತ್ತಾನೆ, ಇನ್ನೊಬ್ಬ ವೈಫಲ್ಯವನ್ನು ಎದುರಿಸುತ್ತಾನೆ. ಎಷ್ಟೇ ಶ್ರಮ ವಹಿಸಿದರೂ ಮೇಲೆ ಬರದ ವ್ಯಕ್ತಿಗಳು ಹಲವರಿದ್ದಾರೆ. ದುರಾದೃಷ್ಟವು ಅಂತವರನ್ನು ಬಿಡದೇ ಕಾಡುತ್ತವೆ. ಎಷ್ಟೇ ದುಡಿದರೂ ನೀರಿನಲ್ಲಿ ಹೋಮ ಮಾಡಿದಂತಾಗುತ್ತಿದೆ ಎನ್ನುವ ನಿರಾಶೆ ಮಾತುಗಳನ್ನು ಕೆಲವರು ಆಡುವುದನ್ನು ಕೇಳುತ್ತೇವೆ. ತಾಂತ್ರಿಕ ಗ್ರಂಥಗಳಲ್ಲಿ ಅನೇಕ ತಂತ್ರಗಳ ಉಲ್ಲೇಖವಿದೆ. ಅವುಗಳ ಮೂಲಕ ನಮ್ಮ ಅದೃಷ್ಟವನ್ನು ಬಡಿದೆಬ್ಬಿಸಬಹುದು. ಇಲ್ಲಿ ತಿಳಿಸುವಂತಹ ತಂತ್ರಗಳಿಗೆ ಯಾವುದೇ ವೈಜ್ಞಾನಿಕ ಆಧಾರವಿಲ್ಲದಿದ್ದರೂ ಜನರು ಇದನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ ಮತ್ತು ಯಶಸ್ವಿಯಾಗುತ್ತಿದ್ದಾರೆ ಕೂಡ. ಇಂತಹ ತಾಂತ್ರಿಕ ಗ್ರಂಥಗಳಿಂದ ಆಯ್ದ ಕೆಲವೊಂದು ತಂತ್ರಗಳನ್ನು ವಿವರಿಸುತ್ತೇವೆ. ನೀವು ಒಮ್ಮೆ ಪ್ರಯತ್ನಿಸಿ ನೋಡಿ. ಕೆಟ್ಟ ದೃಷ್ಟಿಯನ್ನು ನಿವಾರಿಸಲು ಹೀಗೆ ಮಾಡಿ. ಮನೆಯ ಸದಸ್ಯರಿಗೆ ಕೆಟ್ಟ ದೃಷ್ಟಿಯಾಗಿದ್ದರೆ ಈ ಟ್ರಿಕ್ ತುಂಬಾ ಪ್ರಯೋಜನಕಾರಿ. ಒಂದು ನಿಂಬೆಹಣ್ಣು ತೆಗೆದುಕೊಂಡು ಅದನ್ನು ಕೆಟ್ಟ ದೃಷ್ಟಿ ಬಿದ್ದವರ ಮೇಲೆ ತಲೆಯಿಂದ ಕಾಲ್ಬೆರಳಿನವರೆಗೆ 7 ಬಾರಿ ನಿವಾಳಿಸಿ. ನಂತರ ನಿಂಬೆಯನ್ನು 4 ತುಂಡುಗಳಾಗಿ ಕತ್ತರಿಸಿ ನಿರ್ಜನ ಸ್ಥಳದಲ್ಲಿ ಬಿಸಾಡಬೇಕು. ನಿಂಬೆ ತುಂಡುಗಳನ್ನು ಎಸೆದ ನಂತರ ಹಿಂದೆ ತಿರುಗಿ ನೋಡಬಾರದು ಎನ್ನುವುದನ್ನು ನೆನಪಿನಲ್ಲಿಡಿ. ವ್ಯವಹಾರದ ಅಭಿವೃದ್ಧಿಗೆ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ವ್ಯವಹಾರವು ಸರಿಯಾಗಿ ಆಗದಿದ್ದರೆ ಶನಿವಾರ ನಿಂಬೆಹಣ್ಣು ತೆಗೆದುಕೊಂಡು ಹೋಗಿ ಅದನ್ನು ಅಂಗಡಿಯ 4 ಗೋಡೆಗಳ ಮೇಲೆ ಸ್ಪರ್ಶಿಸಿ. ನಂತರ 4 ಭಾಗಗಳಾಗಿ ಕತ್ತರಿಸಿ. ಅಡ್ಡದಾರಿ ಹೋಗಿ 4 ತುಂಡು ನಿಂಬೆಯನ್ನು 4 ದಿಕ್ಕಿಗೆ ಎಸೆಯಿರಿ. ಇದರಿಂದ ನಕಾರಾತ್ಮಕ ಶಕ್ತಿಯು ನಾಶವಾಗಿ ವ್ಯವಹಾರ ಅಥವಾ ಅಂಗಡಿ ವ್ಯಾಪಾರವು ಬೆಳೆಯಲು ಪ್ರಾರಂಭಿಸುತ್ತದೆ. ನಿಮ್ಮ ಅದೃಷ್ಟವನ್ನು ಬಡಿದೆಬ್ಬಿಸಲು ಒಂದು ನಿಂಬೆಹಣ್ಣು ತೆಗೆದುಕೊಂಡು ಅದನ್ನು ನಿಮ್ಮ ತಲೆಯ ಮೇಲೆ 7 ಬಾರಿ ನಿವಾಳಿಸಿ. ನಂತರ 2 ಭಾಗಗಳಾಗಿ ಕತ್ತರಿಸಿ. ನಂತರ ಎಡಗೈಲಿರುವ ತುಂಡನ್ನು ಬಲಭಾಗಕ್ಕೆ ಹಾಗೂ ಬಲಗೈಲಿರುವ ನಿಂಬೆಯ ತುಂಡನ್ನು ಎಡಭಾಗಕ್ಕೆ ಎಸೆಯಿರಿ. ಇದರಿಂದ ಸ್ಥಗಿತಗೊಂಡಿರುವ ನಿಮ್ಮ ಕೆಲಸಗಳು ಮತ್ತೆ ಪ್ರಾರಂಭವಾಗುತ್ತವೆ ಹಾಗೂ ನಿರಂತರ ಧನವನ್ನು ಪಡೆಯುವಿರಿ. ಉದ್ಯೋಗದಲ್ಲಿನ ಯಶಸ್ಸಿಗೆ ನೀವು ಬಯಸುವ ಉದ್ಯೋಗ ಪಡೆಯಲು ಮೊದಲು ಆಂಜನೇಯ ದೇವಸ್ಥಾನಕ್ಕೆ ಬೆಳಗ್ಗೆ ನಿಂಬೆ ಮತ್ತು 4 ಲವಂಗವನ್ನು ತೆಗೆದುಕೊಂಡು ಹೋಗಿ. ಆ 4 ಲವಂಗವನ್ನು ನಿಂಬೆ ಹಣ್ಣಿನ ಮೇಲೆ ಚುಚ್ಚಿ ನಂತರ ಹನುಮಾನ್ ಚಾಲೀಸ ಪಠಿಸಿದ ನಂತರ ಶ್ರೀ ಹನುಮತೆ ನಮಃ ಮಂತ್ರವನ್ನು 108 ಬಾರಿ ಪಠಿಸಿ ಯಶಸ್ಸಿಗಾಗಿ ಆಂಜನೇಯನನ್ನು ಪ್ರಾರ್ಥಿಸಿ. ನಂತರ ನಿಂಬೆ ಲವಂಗವನ್ನು ನಿಮ್ಮೊಂದಿಗೆ ತೆಗೆದುಕೊಂಡು ಬಂದು ಉದ್ಯೋಗ ಸಂದರ್ಶನಕ್ಕೆ ಹೋಗುವಾಗ ತೆಗೆದುಕೊಂಡು ಹೋಗಿ. ನೀವು ಖಂಡಿತವಾಗಿಯೂ ಯಶಸ್ಸನ್ನು ಪಡೆಯುವಿರಿ. ಸಮೃದ್ಧಿಯನ್ನು ಪಡೆಯಲು ನಿಂಬೆ ಹಣ್ಣಿನ ಈ ಟ್ರಿಕ್ನಿಂದ ನಿಮ್ಮ ಮನೆಯ ಸಮೃದ್ಧಿಯ ಬಾಗಿಲು ತೆರೆಯಬಹುದು. ಮೊದಲು 2 ರಸ್ತೆ ಇರುವ ಅಡ್ಡದಾರಿಗೆ ಹೋಗಿ. ನಿಮ್ಮ ಮೇಲೆ 7 ಬಾರಿ ನಿಂಬೆ ಹಣ್ಣಿನಿಂದ ನಿವಾಳಿಸಿ. ನಂತರ ನಿಂಬೆಹಣ್ಣನ್ನು ಕತ್ತರಿಸಿ ಒಂದು ಭಾಗವನ್ನು ನಿಮ್ಮ ಮುಂಭಾಗಕ್ಕೆ ಹಾಗೂ ಇನ್ನೊಂದನ್ನು ನಿಮ್ಮ ಹಿಂಭಾಗಕ್ಕೆ ಎಸೆದು ಮನೆಗೆ ಬನ್ನಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸಂತೋಷ ಹಾಗೂ ಸಮೃದ್ಧಿಯನ್ನು ಪಡೆಯುವಿರಿ.